ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇನ್ನೇನು ಪಂಚಮಿ ಹಬ್ಬನೂ ಸನ್ನೆ ಬಂದೈತಿ. ನಾಗರ ಪಂಚಮಿ ವಿಶೇಷವಾಗಿ ನಾನು ಇವತ್ತು ಬೇಸನ್ ಉಂಡೆನ ಹೆಂಗೆ ಮಾಡೋದಂತೇಳಿ ಶೇರ್ ಮಾಡಕತ್ತೀನಿ. ಬರ್ರಿ ಅಂದ್ರೆ ಲೇಟ್ ಮಾಡಲ್ದಾರ ಈ ಉಂಡೆ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣಂತ. ಮೊದಲೇದಾಗ್ರಿ ನಾನಿಲ್ಲಿ ಒಂದು ಕಪ್ಪಷ್ಟು ಕಡ್ಲೆಬೇಳೆ ತೊಗೊಂಡೇನಿ. ಈಗ ಇವನ್ನ ನಾವು ಸಣ್ಣ ಉರಿ ಇಟ್ಕೊಂಡನ ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗುವವರೆಗೂ ಹುರ್ಕೊಂಡು ತೊಗೋಬೇಕಾಕೈತೆ ನೋಡ್ರಿ. ಹೈ ಫ್ಲೇಮ ಯಾವುದೇ ಕಾರಣಕ್ಕೂ ಇಡಕ್ಕೆ ಹೋಗಬೇಡ್ರಿ. ಈ ಥರ ಹುರಿದು ತೊಗೋರಿ. ನಾನಿಲ್ಲಿ ತೋರ್ಸೀನಿ ನೋಡ್ರಿ, ಇಷ್ಟು ಕಲರ್ ಚೇಂಜ್ ಆಗುತ್ತನ ನೀವು ಹುರ್ಕೊಂಡು ತೊಗೋಬೇಕಾಕೈತೆ ನೋಡ್ರಿ. ಇದಕ್ಕಿಂತ ಜಾಸ್ತಿನೂ ಕಪ್ಪಾಗುತ್ತನ ಹುರ್ಕೋಕೆ ಹೋಗ್ಬೇಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೋರಿ, ಅದ್ರೊಳಗೆ ಸ್ವಲ್ಪ ಹೊತ್ತಿಗೆ ತಣ್ಣಗಾದ್ಮ್ಯಾಗ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಪೂರ್ತಿ ಪೌಡರ್ ಟೈಪ್ ನೀವು ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಬರ್ಬೇಕಾಕೈತೆ ನೋಡ್ರಿ. ಯಾವ ಥರ ಅಂದ್ರೆ ನಾವು ಗಿರ್ನಿಗೆಲ್ಲ ಕೊಟ್ಟಿರ್ತೀವಿ ನೋಡ್ರಿ, ಎಲ್ಲ ಹಿಟ್ಟಾಗಿ ಬಂದಿರ್ತೈತಿ ಗಿರ್ನಿ ಒಳಗೆ, ಅಷ್ಟು ನೀವು ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೋರಿ. ಈಗ ಇದನ್ನು ಒಂದು ಸಾನ್ ಸಾನ್ಗಿ ಒಳಗೆ ಹಾಕೊಂಡ್ಬಿಟ್ಟು ನಾವು ಸಾನಿಸ್ಕೊಂಡು ತೊಗೊಂಡ್ರಿ. ಸ್ವಲ್ಪ ಅವಳು ಚೌಳ ರವಾ ಟೈಪ ಉಳ್ಕೊಂಡಿರ್ತೈತಿ. ಈಗ ಇದನ್ನು ನೀವು ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊಳ್ದಿತ್ತಂದ್ರೆ ಅದ್ರೊಳಗೆ ಹಾಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ತೊಗೊಂಡ್ಬರ್ರಿ. ಈಗ ಅದ ಮಿಕ್ಸಿ ಜಾರ್ ಒಳಗೆ ನಾವು ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ಇದನ್ನು ಪೂರ್ತಿ ಪೌಡ್ರಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬರೋಣ್ರಿ. ಇದನ್ನೇ ನಾವು ಸಾನಿಸ್ಕೋದು ಬೇಡ್ರಿ, ಯಾಕಂದ್ರೆ ಪೂರ್ತಿ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ನೀವು ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಡ್ರಂದ್ರೆ ಪೂರ್ತಿ ಪೌಡ್ರನ್ನ ಆಗಿಬಿಡ್ತೈತಿ, ನಡಿತೈತಿ. ಈಗ ಒಂದು ಕಡಾಯಿ ಬಿಸಿ ಮಾಡ್ಕೋಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನಾವು ತುಪ್ಪ ಹಾಕ್ಕೊಂಡ್ರಿ. ತುಪ್ಪ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡಿರುವಂಥ ಕಡ್ಲೆ ಹಿಟ್ಟನ್ನ ಹಾಕಿಬಿಟ್ಟು ಸ್ವಲ್ಪನೂ ಹೈ ಫ್ಲೇಮ್ ಇಟ್ಕೋಕೆ ಹೋಗ್ಬೇಡ್ರಿ, ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊತ ಹೋಗ್ರಿ. ಇದು ಪೂರ್ತಿ ಎಲ್ಲ ಈ ಥರ ಅಳ್ಳಕ್ಕಿರೋದು ಗಟ್ಟಿಯಾಗಿ ಬರ್ತೈತ್ರಿ ನಮ್ಗೆ. ಮತ್ತು ಸ್ವಲ್ಪ ಇದು ಕಲರ್ನು ಚೇಂಜ್ ಆಕ್ಕೊಂತ ಹೋಗೈತಿ. ಅಲ್ಲಿ ತನಕ ನಾವು ಇದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಕಡಿಮೆ ಉರಿ ಒಳಗನ ನೀವು ಇದನ್ನು ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡ್ಕೊತ ಹೋದಂಗೆ ಹೋದಂಗೆ ಇದು ಗಟ್ಟಿಯಾಗಿ ಬರ್ತೈತಿ. ಈಗ ಇದನ್ನು ತೆಳಗಿಟ್ಟು ಸ್ವಲ್ಪ ಹೊತ್ತು ಇದು ತಣ್ಣಗಾದ್ಮ್ಯಾಗ ನಾನು ಪೂರ್ತಿ ಅದನ್ನು ಸಕ್ಕರೆ ಹಾಕ್ಕೊಂಡಿಲ್ಲ ರೀ, ಸ್ವಲ್ಪ ಹಾಕ್ಕೊಂಡೀನಿ. ನಿಮಗೆ ಎಷ್ಟು ರುಚಿ ಬೇಕು ನೋಡ್ರಿ, ಅಂದ್ರೆ ಎಷ್ಟು ಸ್ವೀಟ್ ಬೇಕಲ್ಲ ಅಷ್ಟು ನೀವು ಹಾಕ್ಕೊಂತ ಇದನ್ನು ಮಿಕ್ಸ್ ಮಾಡ್ಕೊತ ಹೋಗ್ರಿ. ನೀವು ಕಡಿಮೆ ಸ್ವೀಟ್ ತಿನ್ನೋರು ಇದನ್ನು ಕಡಿಮೆನೂ ಹಾಕ್ರಿ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ರಿ ಸಕ್ಕರೆನ. ಈ ಥರ ನಾವು ಇದನ್ನು ತಿಕ್ಕಿ ಸ್ವಲ್ಪ ಇದೇ ಥರ ಉಂಡೆ ಕಟ್ಕೊತ ಹೋದ್ರೆ ಆಯ್ತು ನೋಡ್ರಿ, ಉಂಡೆ ರೆಡಿ ಆಕ್ಕವು. ಭಾಳ ಈಸಿ ಐತಿ, ಕಡಿಮೆ ಟೈಮ್ದಾಗೂ ಆಕ್ಕವು ಉಂಡೆ. ಒಂದು ಸಲ ಈ ಥರ ನೀವು ಉಂಡಿನ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂದಿದ್ದು ಅಂತ ನನಗೆ ಹೇಳ್ರಿ. ಇದೇ ಥರ ಎಲ್ಲ ಉಂಡಿನೂ ನಾನು ಕಟ್ಟಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇದೇ ಥರ ಈಗೆಲ್ಲ ಉಂಡಿನ ನಾನು ಕಟ್ಟಿ ತೊಗೊಂಡೇನಿ ನೋಡ್ರಿ. ಈ ಒಣ ದ್ರಾಕ್ಷಿ ಮ್ಯಾಗ ಹಚ್ಚಿನಲ್ಲ, ಇದು ಆಪ್ಷನಲ್ ಐತಿ, ನಿಮಗೆ ಬೇಕಾದ್ರೆ ಹಚ್ಚಿರಿ, ನಿಮ್ಮ ಕಡೆ ಇರಲಿಲ್ಲ ಅಂದ್ರೆ ಸ್ಕಿಪ್ ಮಾಡಿ. ಮತ್ತು ರೀ ಈ ವಿಡಿಯೋ ನಿಮ್ಗೆ ಸ್ವಲ್ಪ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ನಮಸ್ಕಾರ.